ಆಮೇಲೆ ಅಣ್ಣಪುರ ರೇವಾ ಅಂತವನೆ. ನಮಗೆ ಒಳ್ಳೆ ಓರಿ ಇರಬೇಕು. ನಮ್ಮ ಕರ ಆಯ್ತಲ್ಲ ಹಂಗೆ ಉದ್ದ ಬೀಸಾಗೆ ಬಣ್ಣ ಇರಬೇಕು, ದಕ್ಷತೆಗಿರ್ಬೇಕು, ಮೂಳೆ ಹುಟ್ಟಿರ್ಬೇಕು.
ಉದ್ದ ಉದ್ದ ಬೀಸಾಗೆ ಮೂಳು.
ಅಂಥವ ನಾವು ಹುಡಿಕೊಂಡೋಗಿ ಟೆಂಪೋ ತಗೊಂಡೋಗೇನೆ ಅಲ್ಲಿ ಹೋಗಿ ಓರಿ ಕೊಡ್ಸ್ಕೊಬತ್ತೀವಿ ಹಂಗೆ. ಅಂಥದ್ರಲ್ಲಿ ಕೊಡ್ಸ್ಕೊಬಂದ್ರೆ ಎಂಥದ್ರ ಒಂದು ಹೆಣ್ಣು ಹಾಕ್ರೆ 50,000, ಒಂದು ಗಂಡು ಹಾಕ್ರೆ 1 ಲಕ್ಷ ಹಣ.
ಹೌದು. 1 ಲಕ್ಷ, ಹೌದು.
ಹಾಂ, 20 ಹಸ ಮಡಿಕೊಂಡ್ರೆ ಒಂದೊಂದು ಲಕ್ಷ ಅಂದರೆ ಎಷ್ಟಾಯ್ತು? 20 ಲಕ್ಷ ಆಯಿತು 20 ಹಸಿಗೆ.
ಹೌದು, ಅದೇ. ಓಕೆ.
ಗಾಡಿ ಒಂದು ಹೆಣ್ಣು, ಹಾಂ, ಒಂದು ಹೆಣ್ಣು ಆಗ್ತಾವೆ, ಒಂದು 10 ಗಂಡು ಆಗ್ತವೆ.
ಈಗ ನೀವು ಎಲ್ಲೆಲ್ಲೆಲ್ಲ ಹೋಗಿ ತರ್ತೀರಿ?
ಅಣ್ಣ, ನಮ್ಮ ಹಳ್ಳಿ ಒಳಗೇನೆ, ಹಳ್ಳಿ ಒಳಗೆ ನಮ್ಮಂಗೆ ಸಾಕಿರ್ತಾರಲ್ಲ
ಇಲ್ಲೆಲ್ಲ ತರ್ತೀರಿ?
ತರ್ತಾ ಇರ್ತಾರೆ,
ಹೌದು.
ಅಲ್ಲಿ
ರೊಟೇಷನ್ ಮಾಡ್ತಾ ಇರ್ತಾರೆ.
ಹ್ಮ್.
ನೋಡ್ತೀವಿ. ಒಳ್ಳೆ ಉದ್ದ ಬಿಸಿಗೆ ಸಣ್ಣ ಕರಿನಿಂದನೇ ಶುರು ಮಾಡ್ತೀವಿ ನಾವು. ಹೊಸ ಕರನೇ ತಂದು ಕರ ಚೆನ್ನಾಗಿ ಸಾಕಿ ಮಾರ್ತೀವಿ.
ಇವಾಗ ಫೋನಲ್ಲೆಲ್ಲ ನೋಡ್ತಾ ಇರ್ತೀರಲ್ಲ ಹಳ್ಳಿಕಾರ್ ಹಸು, ಅವೆಲ್ಲ ಹೆಂಗ್ ಅನ್ಸುತ್ತೆ ನಿಮಗೆ?
ನೋಡ್ತೀವಿ ನೋಡ್ತೀವಿ
ಅಂದ್ರೆ ನಿಜವಾದ.
ಅವೆಲ್ಲ ಬಿಡಿ, ಅವೆಲ್ಲ ಕತ್ತು ತುಂಡ ಅವೆಲ್ಲ ಇಂಗ್ಲೀಷಲ್ಲಿ ಹುಟ್ಟಿರೋ ಅವೆಲ್ಲ ಅವು.
ಇಲ್ಲ, ಹೌದು,
ಹಾಂ, ಪ್ಯೂರ್ ಹಳ್ಳಿಕಾರ ನಮ್ಮ ಕಾಡಲ್ಲೇನೆ ಕತ್ತು ಉದ್ದಾಗಿರ್ಬೇಕು, ತಲೆ ಸಣ್ಣಾಗಿರ್ಬೇಕು.
ಹ್ಮ್.
ಅವು ಇಂಗ್ಲೀಷನ್ನು ಹುಟ್ಟಿರುವೆ ಅವು ಕ್ರಾಸ್ ದನ ಯಾವುವು ಅಂತ ನನಗೆಲ್ಲ ಗೊತ್ತಾಗೋಯ್ತದೆ.
ಗೊತ್ತಾಗುತ್ತೆ ಅವ್ರಿಗೆ.
ಹ್ಮ್.
ಹಾಂ, ನಮ್ಮ ಪ್ಯೂರ್ ಇವು.
ಅವ್ರಿಗೆ ಈ ಹಸು ಬಗ್ಗೆ ನಿಮಗೆ ತುಂಬ ಜ್ಞಾನ ಇದೆ, ತುಂಬ ತಿಳುವಳಿಕೆ ಇದೆ.
ಹಾಂ, ಇದೆ ಇದೆ. ಹಾಂ, ನಾಟಿ ಸೀಮೆ ಹಸಿನಲ್ಲಿಲ್ಲ ನಮಗೆ.
ಯಾವ ಹಸು ಏನು
ಹ್ಮ್.
ನಮ್ಮ ನಾಟಿ ಹಸಿನಲ್ಲಿ ಭಾಳ ಅನುಭವ ಅದ.
ನಾಟಿ ಹಸು.
ಅದರಲ್ಲಿ ಎಲ್ಲೂ ಹೋಗಲ್ಲ ಅಣ್ಣ.
ಈಗ ಕಾಯಿಲೆ ಬಿದ್ದರೆ ಅವು ಯಾರು ಡಾಕ್ಟ್ರು?
ಏನು ಕಾಯಿಲೆನೂ ಬರಲ್ಲ.
ನಾಟಿ ಹಸುಗೆ ನೀವೇ ಮದ್ದು ಕೊಡ್ತೀರ ಅದಕ್ಕೆ?
ಹ್ಞೂ, ನಾಟಿ ಹಸಿ ಕಾಯಿಲೆನೇ ಬರಲ್ಲ.
ಮನೆ ಮದ್ದೆ.
ಏನೂ ಇಲ್ಲ, ಏನು ಕಾಯಿಲೆನೇ ಬರಲ್ಲ. ಹ್ಞೂ, ಗೊತ್ತೇ ಏನು ಜ್ವರ ಅನ್ನೋದು ನಮ್ಗೆ ಇವತ್ತಿಗೂ ನಾವು ಏನು ಕಾಯಿಲೆ ಅಂತಲೇ ನನ್ಗೆ ಗೊತ್ತಿಲ್ಲ. ಹಾಂ, ಆ ಬಸವಪ್ಪನ ದಯೆಯಿಂದ.
ಓಕೆ.
ಹಾಂ.